ನಿಮ್ಮ ನೋವು ಏನಿದೆ ಅಂತ ನಮ್ಗೆ ಅರ್ಥ ಅರ್ಥ ಇದೆ. ನಮ್ಮ ಯುವಕರಿಗೆ ಉದ್ಯೋಗ ಕೊಡಬೇಕು, ಇಲ್ಲಿ ಆಕರ್ಷಣೆ ಮಾಡಬೇಕು. ಇಲ್ಲಿಂದ ಬೇಕಾದಷ್ಟು ಜನ ಹೊರಗಡೆ ದೇಶಕ್ಕೆ ಹೋಗಿ ಬಹಳ ದೊಡ್ಡ ದೊಡ್ಡದಾಗಿ ಬೆಳೆದಿದ್ದಾರೆ. ಆದ್ರೆ ಮತ್ತೆ ಅವರು ತನ್ನ ತಾಯಿ ಭೂಮಿ, ಹುಟ್ಟಂತ ಭೂಮಿ, ನನ್ನ ಕರ್ಮ ಭೂಮಿ, ಜನ್ಮ ಕೊಟ್ಟಂತ ಭೂಮಿ, ಇಲ್ಲಿ ಬಂದು ವಾಪಸ್ಸು ನನ್ನ ಗುರುತನ್ನ ಬಿಡಬೇಕು ಅನ್ನೋದು ಕೂಡ ಬೇಕಾದಷ್ಟಿದೆ. ವಿಶೇಷವಾಗಿ ನಾವು ಕೇರಳ, ಮಲೆನಾಡು, ಮಂಗಳೂರು, ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಅನೇಕರು ನಾವು ಗಮನಿಸ್ತಿದ್ದೀವಿ. ಎಷ್ಟೇ ದೊಡ್ಡವರಾದರೂ ಹೊರಗಡೆ ದೇಶದಿಂದ ಕೂಡ ಕೊನೆಗೆ ನನ್ನ ಊರಲ್ಲಿ ನಂದೇ ಆದಂತ ಒಂದು ದೊಡ್ಡ ಭವ್ಯ ಬಂಗಲ ಕಟ್ಟಬೇಕು ಅಂತೇಳಿ ಇಡೀ ಕೇರಳ ನೀವು ನೋಡಿದ್ದೀರಿ, ಮನೆಗಳೆಲ್ಲ ಖಾಲಿ ಉಳ್ಕೊಂಡಿದೆ. ಆ ಭಾವನೆ ಇವತ್ತು ನಿಮ್ಮಲ್ಲೂ ಕೂಡ ಇದೆ. ಆದ್ರಿಂದ ಮುಂದಕ್ಕೆ ನೀವೆಲ್ಲ ಕೂಡ ನಿಮ್ಮ ಊರಿನಲ್ಲೇ ನಿಮ್ಮ ಮಕ್ಕಳನ್ನ ನೀವು ತಯಾರು ಮಾಡಿ ಇಡೀ ದೇಶದ ಒಂದು ಸಂಪತ್ತನ್ನ, ಇಂದಿನ ಇತಿಹಾಸವನ್ನ ಉಳಿಸ್ಕೊಂಡು ಹೋಗ್ಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಈ ಒಂದು ಯೋಜನೆಗೆ ನಾವು ಕೈ ಹಾಕಿದ್ದೇವೆ. ನಿಮ್ಗೊಂದು ಪಾಲಿಸಿ ಬೇಕು. ಈಗ ಸಿ ಆರ್ ಝೆಡ್ ವಿಚಾರ ಗಮನಕ್ಕೆ ಬಂತು ಮತ್ತು ನನಗೆ ಅರಿವಿದೆ, ನಾನು ಹಿಂದೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ, ಇವತ್ತು ಬೆಂಗಳೂರು ನಗರಾಭಿವೃದ್ಧಿ ಮಿನಿಸ್ಟರ್ ಇದೆ. ಇದನ್ನ ಸರಳತೆ ಮಾಡಲಿಕ್ಕೆ ಏನ್ ಮಾಡಬೇಕು ಅಂತಿದೆ. ಸದ್ಯದಲ್ಲೇ ನಾನು ನಿಮ್ಮೆಲ್ಲ ಶಾಸಕರ ಹತ್ರ ಮಾತಾಡಿ, ಮೂರು ಜನ ಸಂಸತ್ ಸದಸ್ಯರ ಕೂಡ ನಾನು ಮಾತಾಡಿ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಕೂಡ ಎಲ್ಲ ಮಾತಾಡಿ, ಒಟ್ಟಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಒಂದು ಡೆಲ್ಲಿಗೆ ಹೋಗಿ ನಮ್ಮ ಟೂರಿಸಂ ಮಿನಿಸ್ಟ್ರು ಮತ್ತು ನಮ್ಮ forest minister S R C R Z ವಿಚಾರಕ್ಕೆ ಇಬ್ಬರನ್ನು ಕೂಡ ಭೇಟಿ ಮಾಡಿ ಇದು ಯಾವ ರೀತಿ ಸರಳತೆ ಮಾಡಬೇಕು, ಏನು ಗೋವಾಲ್ ಏನಿದೆ ಮತ್ತು ಏನು ನಮ್ಮ ಕೇರಳ ಏನಿದೆ ಅದೇ ರೀತಿ ಇಲ್ಲೂ ಕೂಡ ಪಾಲಿಸಿಯನ್ನ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯವನ್ನು ತಂದು ನಿಮ್ಗೆ ಎಲ್ಲ ತರದ ಸಹಕಾರವನ್ನು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಈ ವಿಚಾರದಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಮುಂದೊಂದು ದಿನದಲ್ಲಿ ನೀವೇನೇನು ಸಲಹೆ ಎಲ್ಲ ಕೊಟ್ಟಿದ್ದೀರಿ ಅದೆಲ್ಲ ನಮ್ಮ ಅಧಿಕಾರಿಗಳನ್ನ ಕರೆಸಿಸ್ಬಿಟ್ಟು ಒಂದು ಚರ್ಚೆ ಮಾಡಿ ಅದಕ್ಕೊಂದು ದಾಖಲೆಗಳನ್ನ ನಿರ್ಮಾಣ ಮಾಡಿ ನೀವು ಯಾರ್ಯಾರು ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಿ, ನಿಮ್ಗೆ ಇನ್ ಯಾವ ರೀತಿ ನಾವು ಸಹಕಾರ ಕೊಡ್ಬೋದು, ಇನ್ನೇನು ಇದನ್ನ ಎಕ್ಸೆಂಪ್ಷನ್ ಕೊಡ್ಬೋದು, ಇನ್ನೇನೇನು ನಿಮ್ಗೆ ಫೈನಾನ್ಷಿಯಲ್ ಸ್ಟ್ರೆಂತ್ ಕ್ರಿಯೇಟ್ ಮಾಡ್ಬೋದು, ನೀವು ಡೆವಲಪ್ ಆಗುವವರೆಗೂ ಇನ್ನೇನೇನು ಹಾಲಿಡೇ ಕ್ರಿಯೇಟ್ ಮಾಡ್ಬೋದು, ಯಾವ ವಿಚಾರದಲ್ಲಿ ಯಾವ ಟ್ಯಾಕ್ಸ್ ಅಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನ್ ಸಹಾಯ ಮಾಡ್ಬೋದು, ಇದನ್ನು ಕೂಡ ಆಲೋಚನೆ ಮಾಡ್ತೇವೆ. ಯಾಕೆಂದ್ರೆ ಈಗ ನಾನು ಇದನ್ನ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ನಮ್ಮ ಫೈನಾನ್ಷಿಯಲ್ ಮತ್ತು ಕೆಲವು ಅನೇಕ ಸ್ಥಳೀಯ ಸಂಸ್ಥೆಗಳ ಜೊತೆ ಚರ್ಚೆಯನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಅದಾದ ಮೇಲೆ ನಾವು ಅದನ್ನ ಅನೌನ್ಸ್ಮೆಂಟ್ ಮಾಡ್ತೇವೆ. ಸದ್ಯದಲ್ಲೇ ನಿಮ್ಗೆ ಈ ವಿಚಾರವನ್ನ ನಾವು ತಿಳಿಸ್ತೇವೆ. ಇಲ್ಲಿರಂತ ಒಟ್ಟು ಇಪ್ಪತ್ತೆರಡು ಬೀಚ್ಗಳು, ಮೂವತ್ತು ಧಾರ್ಮಿಕ ಕ್ಷೇತ್ರಗಳು, ಇವಾಗ ಅವೆಲ್ಲಕ್ಕೂ ಕೂಡ ಅವ್ರದೇ ಆದಂತಹ ಅನೇಕ ಬೇಡಿಕೆಗಳು ಇವತ್ತು ಇದೆ. ಅದಕ್ಕೆ ನಾವು ಈ ಪ್ರವಾಸೋದ್ಯಮ ವಲಯದಲ್ಲಿ ಹೊಸ ವಿಚಾರ, ಈ ಪ್ರವಾಸೋದ್ಯಮದ ಜೊತೆಯಲ್ಲಿ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ಬೇರೆ ರಂಗದಲ್ಲೂ ಕೂಡ ಇವತ್ತು ಎಜುಕೇಶನ್, ಹೆಲ್ತ್ ಜೊತೆಲಿ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಬೇರೆ ಇಂಡಸ್ಟ್ರೀಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ನಾವು ಪ್ರೋತ್ಸಾಹ ಕೊಡೋ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ನಾವು ರೂಪಿಸಬೇಕಾಗ್ತದೆ. ಇಲ್ಲಿ ಈ ಒಂದು ಕರಾವಳಿಯ ಪ್ರದೇಶದ ಮತ್ತು ಈ ಮಲೆನಾಡು ಪ್ರದೇಶಕ್ಕೆ ಏನಿದೆ, ಇಲ್ಲೂ ಕೂಡ ಇದು ಎಲ್ಲ ಭಾಗದಲ್ಲೂ ಕೂಡ ಯಾರು ಬಂದರೂ ಕೂಡ ಶಾಂತಿಯಿಂದ ಇಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ಈ ಅವಕಾಶವನ್ನು ಮಾಡಿಕೊಟ್ಟು ಇಡೀ ರಾತ್ರಿ ಬೆಳಗ್ಗೆ ನಮ್ಮ ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ರು, ನಾವೆಲ್ಲ ಹತ್ತೊಂದೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಕೂಡ ಲೈವ್ ಆಗಿ ಈ ಮಂಗಳೂರು ಇಡೀ ಒಂದು ಕರಾವಳಿ ಪ್ರದೇಶನ ನಾವು ಇಡಬೇಕಾಗ್ತದೆ, ಉದ್ಯೋಗ ಸೃಷ್ಟಿ ಮಾಡಬೇಕಾಗ್ತದೆ, ಸಂತೋಷದಿಂದ ನೆಮ್ಮದಿ ಬದುಕನ್ನ ತಾಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಯೋಜನೆಯನ್ನು ರೂಪಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಮ್ಗೆ ಶಾಸಕರು ಇಲ್ಲದೆ ಇರ್ಬೋದು, ಎರಡೇ ಶಾಸಕರು ಇರ್ಬೋದು, ಆದ್ರೆ ನಮ್ಗೆ ಎರಡು ಶಾಸಕರು ಅನ್ನೋದು ಮುಖ್ಯ ಅಲ್ಲ. ಇಡೀ ರಾಜ್ಯ ನಮ್ಗೆ ಒಂದು, ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಾವು ಚಿಂತೆಯನ್ನ ಮಾಡ್ತಾ ಇದ್ದೀವಿ. ಆ ವಿಶ್ವಾಸದ ಮೇಲೆ ಇವತ್ತು ನಾವು ಕರಾವಳಿ ಪ್ರದೇಶದ ವಿಶೇಷವಾದಂತಹ ಒಂದು ಯೋಜನೆ, ನಿಮ್ಮೊಂದು ನೋಡಲ್ ಆಫೀಸರ್ ಅನ್ನ, ನೋಡಲ್ ಏಜೆನ್ಸಿಯನ್ನು ಕೂಡ ವಿಶೇಷವಾಗಿ ಈ ಮೂರು ತಾಲೂಕು ಮೂರು ಜಿಲ್ಲೆಗೆ ಒಂದು ವಿಶೇಷವಾಗಿ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ದೆಲ್ಲ ಕೂಡ ಸಿಂಗಲ್ ವಿಂಡೋ ಏಜೆನ್ಸಿ ಕ್ರಿಯೇಟ್ ಮಾಡಲಿಕ್ಕೆ ಒಂದು ಹೊಸ ರೂಪವನ್ನ ವ್ಯಕ್ತಪಡಿಸ್ತೀವಿ, ಒಂದು ಕಾರ್ಯಕ್ರಮವನ್ನು ಕೊಡ್ತೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡಿ ಇವತ್ತು ಮುಖ್ಯಮಂತ್ರಿಗಳು ಕೂಡ ತಮ್ಮ ಹತ್ರ ಬಂದು ಇವತ್ತು ಬಂದು ಈ ಒಂದು ಮುಕ್ತಾಯ ಸಮಾರಂಭದಲ್ಲಿ ಪಾಲ್ಗೊಂಡು ಅನೇಕ ವಿಚಾರಗಳನ್ನ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಇನ್ವೆಸ್ಟರ್ಸ್ ಮತ್ತು ಅನೇಕರು ತಾವೆಲ್ಲ ಕೂಡ ಈ ಜಿಲ್ಲೆ ಬಗ್ಗೆ, ಈ ಮೂರು ಜಿಲ್ಲೆಗಳ ಬಗ್ಗೆ ಅಪಾರವಾದಂತಹ ವಿಶ್ವಾಸವಿಟ್ಟು ತಾವೆಲ್ಲ ಬಂದು ಬೆಳಗ್ಗೆ ಸಾಯಂಕಾಲ ಹನ್ನೊಂದು ಗಂಟೆಯಿಂದ ಇಲ್ಲಿವರೆಗೂ ಕೂಡ ಶಾಂತಿಯಿಂದ ಬಂದು ನಮ್ಮ ಅನೇಕ ಸಲಹೆಗಳನ್ನ ಕೊಟ್ಟಿದ್ದೀರಿ, ಮಾಡಿದ್ದೀರಿ. ಇನ್ನು ಯಾರು ಏನಾದ್ರು ಹೇಳ್ಬೇಕು ಅನ್ನಿದ್ರೆ ದಯವಿಟ್ಟು ನನಗೆ ಬಂದು ನನ್ನ ಮೇಲ್ನಲ್ಲಾರು ಕಳಿಸಿ, ಇಲ್ಲ ನನ್ನ ಹೆಸರುಗಾರು ಒಂದು ಕಾಗದವನ್ನ ಬರೀರಿ, ಇಲ್ಲ ಅಂದ್ರೆ ನಮ್ಮ ಡೆಪ್ಟಿ ಕಮಿಷನರ್ಗಳಾದ್ರೂ ಹೋಗಿ ನೀವು ತಿಳಿಸಿ, ಇಲ್ಲ ನಮ್ಮ ಟೂರಿಸಂ ಮಿನಿಸ್ಟರ್ಗಾದ್ರು ತಿಳಿಸಿ, ಇಲ್ಲ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಾದ್ರು ಬಂದು ರೆಪ್ರೆಸೆಂಟೇಷನ್ ಕೊಟ್ರೆ ಅದು ನಮ್ಗೆ ಬರ್ತದೆ. ಇನ್ನೊಂದು ವಾರ ಎಂಟು ದಿನದಲ್ಲಿ ತಂದು ಕೊಡಿ, ಅದ್ರ ಬಗ್ಗೆ ಕೂಡ ವ್ಯಾಪಕವಾಗಿ ನಾವು ಚರ್ಚೆ ಮಾಡ್ತೇವೆ. ಬೆಳಗ್ಗೆ ಎಲ್ಲ ಕೆಲವರೆಲ್ಲ ಅನೇಕ ಸಲಹೆಗಳನ್ನ ನಿಮ್ಮ ಅನೇಕ ಶಾಸಕರು, ಸಂಸತ್ ಸದಸ್ಯರು ಎಲ್ಲ ಕೂಡ ಕೊಟ್ಟಿದ್ದಾರೆ. ನನ್ನ ಹತ್ರ ಬಂದು ಕೆಲವರೆಲ್ಲ ಹೇಳಿದ್ದಾರೆ, ಎಂ ಪಿಗಳು ಹೇಳಿದ್ದಾರೆ, ಎಂ ಎಲ್ ಎಗಳು ಹೇಳಿದ್ದಾರೆ, ಎಂ ಎಲ್ ಸಿಗಳು ಹೇಳಿದ್ದಾರೆ. ಅದನ್ನೆಲ್ಲ ನಾನು ಗಮನದಲ್ಲಿ ಇಟ್ಕೊಂಡಿದ್ದೇನೆ. ಸೊ ಈ ರಾಜ್ಯದ ಸಮಗ್ರ ಅಭಿವೃದ್ಧಿ, ವಿಶೇಷವಾಗಿ ಈ ಸಂಪತ್ತಿನ ನಾಡಿನಲ್ಲಿ ನಿಮಗೆ ಶಾಂತಿ ಇರಬೇಕು, ಉದ್ಯೋಗ ಸಿಗಬೇಕು. ಈ ಈ ಒಂದು ಕರಾವಳಿ ಪ್ರದೇಶಕ್ಕೆ ವಿಶೇಷವಾದಂತಹ ಮೆರುಗನ್ನ ಮೊದಲಿಂದ ಏನಿತ್ತು ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಮ್ಮ ಸರ್ಕಾರ ನಾವು ಬದ್ಧವಾಗಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇದು Asianet news network ಪ್ರಸ್ತುತಿ.